ಸ್ನೇಹಿತರೆ, ಇಂದು ಈ ಸಂವತ್ಸರದ ಮೊದಲನೇ ಶುಕ್ರವಾರ ಬಹಳ ಪವಿತ್ರವಾದಂತಹ ದಿನ, ಅದ್ಭುತವಾದಂತಹ ದಿನ. ಶುಕ್ರವಾರ ವಿಶೇಷವಾಗಿ ಅಮ್ಮನವರಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಅದರಲ್ಲೂ ಈ ಸಂವತ್ಸರದ ಮೊದಲನೇ ಶುಕ್ರವಾರ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ ಅರಿಶಿಣದ ನೀರಿನ ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪರಿಹಾರ ಶಾಸ್ತ್ರದಲ್ಲಿ ಈ ಒಂದು ಪರಿಹಾರಕ್ಕೆ ಬಹಳ ಪ್ರಾಧಾನ್ಯತೆ ಇದೆ. ಈ ಒಂದು ಪರಿಹಾರದಿಂದ ನಿಮ್ಮ ಸಕಲ ಸಂಕಷ್ಟಗಳು ಕೂಡ ದೂರವಾಗಿ ಅದೃಷ್ಟ ಒಲಿದು ಬರುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಸಂವತ್ಸರದ ಮೊದಲನೇ ಶುಕ್ರವಾರ ವಿಶೇಷವಾಗಿ ಶೀಘ್ರವಾಗಿ ಎದ್ದು ಸ್ನಾನಾದಿಗಳನ್ನು ಮುಗಿಸಿ ಅನಂತರವಾಗಿ ಸ್ವಚ್ಛವಾಗಿರುವಂಥ ಉಡುಪುಗಳನ್ನು ತೊಟ್ಟು ಅಮ್ಮನವರನ್ನ ಆರಾಧನೆ ಮಾಡುವಂಥದ್ದು, ಪೂಜೆ ಪುನಸ್ಕಾರಗಳನ್ನು ಮುಗಿಸ್ಕೊಳ್ಳುವಂಥದ್ದು, ದೀಪಾರಾಧನೆ ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂದರೆ ಅಮ್ಮನವರ ಅನುಗ್ರಹಕ್ಕಾಗಿ, ಭಕ್ತಿ ಶ್ರದ್ಧೆಯಿಂದ ಅಮ್ಮನವರ ಅನುಗ್ರಹಕ್ಕಾಗಿ ಈ ಕೈಂಕರ್ಯಗಳನ್ನು ಶುಕ್ರವಾರದ ದಿನ ಯಾರೆಲ್ಲ ಮಾಡ್ಕೋತಾರೋ ಅಂಥವರ ಮನೆಗೆ ಅಮ್ಮನವರು ಒಲಿದು ಬರ್ತಾರೆ, ಸಕಲ ಅಷ್ಟೈಶ್ವರ್ಯಗಳನ್ನು ಕೂಡ ಸಿದ್ಧಿಸ್ತಾರೆ ಅಂತಾರೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಶುಕ್ರವಾರ ಅಂದ್ರೇ ವಿಶೇಷವಾಗಿ ಅಮ್ಮನವರಿಗೆ ಬಹಳ ಪ್ರೀತಿಕರವಾದಂತಹ ದಿನ. ಹಾಗಾಗಿ ಹಾಗೆಯೇ ಅದರ ಜೊತೆಗೆ ಈ ಒಂದು ಅರಿಶಿಣ ಅಂದ್ರೆ ಕೂಡ ಬಹಳ ಪ್ರೀತಿಕರವಾದಂಥದ್ದು. ಅರಿಶಿಣ ಮಂಗಳಕರವಾದಂಥ ವಸ್ತು. ಅರಿಶಿಣದಿಂದ ಮಾಡುವಂತಹ ಪೂಜೆ ಪುನಸ್ಕಾರಗಳು, ತಂತ್ರ ಮಂತ್ರಗಳು, ಪರಿಹಾರಗಳು ಅದ್ಭುತವಾಗಿ ನಮಗೆ ಫಲವನ್ನು ನೀಡುತ್ತೆ ಅಂತಾರೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ಒಂದು ಪರಿಹಾರದಿಂದ ಯಾವುದೇ ರೀತಿ ಜಾತಕ ದೋಷಗಳಾಗಿರ್ಬೋದು, ಕೇಡು ಕಂಟಕಗಳಾಗಿರ್ಬೋದು, ಕುಟುಂಬ ವರ್ಗದಲ್ಲಿ ಸಮಸ್ಯೆಗಳಿತ್ತು, ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳಿತ್ತು, ಹಣಕಾಸಿನ ಸಂಬಂಧಪಟ್ಟಂತಹ ಸಮಸ್ಯೆಗಳಿತ್ತು, ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ವೃತ್ತಿ ಜೀವನದಲ್ಲಿ, ಹೀಗೆ ನಾನಾ ರೀತಿಯ ಸಂಕಷ್ಟಗಳು ಪ್ರತಿ ಮನುಷ್ಯನಲ್ಲೂ ಕೂಡ ಜೀವನದಲ್ಲಿ ಇದ್ದೇ ಇರುತ್ತೆ. ಈ ಎಲ್ಲವನ್ನ ನಿರ್ಮೂಲ ಮಾಡುವಂಥ ಅದ್ಭುತವಾದಂಥ ಈ ಒಂದು ಪರಿಹಾರ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ಮನೆಯಲ್ಲಿ ಇರುವಂಥ ಅಂದರೆ ಗೃಹಿಣಿಯರು ಮಾಡಿಕೊಂಡ್ರೆ ಒಳ್ಳೆಯದು, ಅಥವಾ ಮನೆಯ ಯಜಮಾನ ಕೂಡ ಮಾಡ್ಕೊಳ್ಬಹುದು ಸ್ನೇಹಿತರೆ. ಶುಕ್ರವಾರದ ದಿನನೇ ಯಾಕೆ ಮಾಡ್ಕೊಳ್ಬೇಕು ಅಂತಂದರೆ ಶುಕ್ರವಾರ ಒಂದು ಶ್ರೇಷ್ಠವಾದಂತಹ ದಿನ. ಶುಕ್ರವಾರ ಮುಖ್ಯವಾಗಿ ಲಕ್ಷ್ಮೀ ದೇವಿಯ ಅನುಗ್ರಹ ಇರುವಂತಹ ದಿನ. ಲಕ್ಷ್ಮೀ ನಮ್ಮನ್ನು ಸುಲಭವಾಗಿ ಅನುಗ್ರಹಿಸ್ತಾಳೆ. ಯಾವ ದಿನ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡದೇ ಇದ್ದರೂ ಶುಕ್ರವಾರದ ದಿನ ತಪ್ಪದೆ ಅಮ್ಮನವರನ್ನು ಆರಾಧಿಸಬೇಕು.
ಶುಕ್ರವಾರ ಶೀಘ್ರವಾಗಿ ಎದ್ದು ಮನೆಯ ಅಂಗಳವನ್ನೆಲ್ಲ ಸ್ವಚ್ಛಗೊಳಿಸಬೇಕು. ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಎದ್ದು ಯಾರೆಲ್ಲ ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸಿ ಅರಿಶಿನ ಕುಂಕುಮ ಲೇಪಿಸಿ ರಂಗೋಲಿಯನ್ನು ಇಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೋ ಅಂತಹ ಮನೆಯಲ್ಲಿ ದಾರಿದ್ರ್ಯವಿರುವುದಿಲ್ಲ. ದಾರಿದ್ರ್ಯ ದೇವತೆ ಅಂತಹ ಮನೆಗಳಲ್ಲಿ ನೆಲೆಸೋದಿಲ್ಲ. ದಾರಿದ್ರ್ಯ ನೆಲೆಸುವಂತಹ ಮನೆ ಅಂತಂದರೆ ಎಲ್ಲಿ ಸ್ವಚ್ಛತೆ ಇರಲು, ಎಲ್ಲಿ ಮುಖ್ಯ ದ್ವಾರ ಸ್ವಚ್ಛವಾಗಿರಲು, ಎಲ್ಲಿ ಮನೆ ಸ್ವಚ್ಛವಾಗಿರಲು, ಎಲ್ಲಂದ್ರಲ್ಲಿ ವಸ್ತುಗಳು ಚೆಲ್ಲಾಪಿಲ್ಲಿ ಆಗಿರುತ್ತೋ, ಮನೆ ಒಳಗಡೆ ಕೆಟ್ಟ ವಾಸನೆ ಇರುತ್ತೋ, ಅಡುಗೆ ಮನೆ ಶುಭ್ರವಾಗಿರೋದಿಲ್ವೋ ಅಂತಹ ಮನೆಯಲ್ಲಿ ದಾರಿದ್ರ್ಯ ದೇವತೆ ಬಂದು ನೆಲೆಯೂರಿ ಪಡಬಾರದ ಕಷ್ಟಗಳನ್ನು ಕೊಡುವಂಥದ್ದಿದೆ. ಅಂದರೆ ಕೇಡು ಸಂಕಷ್ಟಗಳನ್ನು ತಂದಿಟ್ಟು ದಾರಿದ್ರ್ಯವನ್ನು, ಬಡತನವನ್ನು ತಂದಿಡುವಂಥದ್ದು ದಾರಿದ್ರ್ಯ ದೇವತೆ. ಈ ದಾರಿದ್ರ್ಯ ದೇವತೆಯನ್ನು ಮನೆಯಿಂದ ಹೊರಹಾಕಿ ಲಕ್ಷ್ಮೀ ದೇವಿಯನ್ನು ಮನೆಗೆ ಬರುವಂತೆ ಮಾಡ್ಕೊಳ್ಬೇಕು. ಲಕ್ಷ್ಮೀ ದೇವಿ ಅನುಗ್ರಹಿಸುವಂತೆ ಮಾಡ್ಕೊಳ್ಬೇಕು. ಪ್ರತಿ ಹೆಣ್ಣು ಮಕ್ಕಳು ಈ ದಿನ ಶೀಘ್ರವಾಗಿ ಎದ್ದು ಎಲ್ಲ ಕೈಂಕರ್ಯಗಳನ್ನು ನೀವು ಮಾಡಿಕೊಳ್ಳೇಬೇಕು. ವಾರ ಪೂರ್ತಿ ನಿಮಗೆ ಸಾಧ್ಯ ಆಗದೆ ಇರ್ಬೋದು, ಯಾಕಂದರೆ ಹೊರಗಡೆ ಕೆಲಸ ಮಾಡ್ತಾ ಇರ್ತೀರಾ, ನಿಮ್ಮದೇ ಆದಂಥ ಒಂದು ಮೆಂಟಲಿ ಸ್ಟ್ರೆಸ್ಗಳಿರುತ್ತೆ. ಹೊರಗಡೆನೇ ದುಡಿದು ಒಳಗಡೆನೇ ಮಾಡಿಕೊಂಡು ಈ ಪೂಜೆ ಪುನಸ್ಕಾರಗಳನ್ನೆಲ್ಲ ನಿಮ್ಮ ಕೈಲಿ ಮಾಡೋದಕ್ಕೆ ಸಾಧ್ಯ ಆಗದಿದ್ರು ಈ ಒಂದು ಶುಕ್ರವಾರದ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು. ಗುರುವಾರನೇ ನೀವು ಇದಕ್ಕೆಲ್ಲ ಕೂಡ ಪ್ರಿಪೇರ್ ಆಗಿ ಶುಕ್ರವಾರ ಶೀಘ್ರವಾಗಿ ಪೂಜೆ ಪುನಸ್ಕಾರಗಳನ್ನು ನೀವು ಮುಗಿಸ್ಕೊಳ್ಬೇಕಾಗತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡಿದ್ರಿ ಅಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಂಕಷ್ಟಗಳು ಇರೋದಿಲ್ಲ. ಯಾವ ಒಂದು ಕಾರ್ಯವನ್ನು ನಾವು ಮಾಡಬೇಕಾದ್ರೂ ಕೂಡ ಅಲ್ಲಿ ಭಕ್ತಿ ಶ್ರದ್ಧೆ ಬಹಳ ಮುಖ್ಯವಾಗುತ್ತೆ. ಏನೋ ಮಾಡಬೇಕು, ಏನೋ ಮಾಡಿದ್ರೆ ಆಯಿತು ಅಂತ ಮಾಡಿದ್ರೆ ದೇವರು ಅಷ್ಟೇ, ಏನೋ ಬಂದು ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಹಾಗೇನೆ ಹೊರಟೋಗ್ಬಿಡ್ತಾರೆ. ಯಾವುದೇ ರೀತಿಯ ಅನುಗ್ರಹ ನಿಮಗೆ ನೀಡೋದಿಲ್ಲ. ನೀವು ಮಾಡುವಂಥ ಕಾರ್ಯದಲ್ಲಿ ಶ್ರದ್ಧೆ ಇರಲಿ, ನೀವು ಮಾಡುವಂಥ ಕೆಲಸ ಯಾತಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಸಂಕಲ್ಪ ಇರಲಿ, ಭಕ್ತಿ ಇರಲಿ, ಅಮ್ಮನವರನ್ನ ನಿಷ್ಕಲ್ಮಶವಾಗಿ ಪ್ರೀತಿಸಿ. ಖಂಡಿತ ನೀವು ನೋಡಿ ಅಮ್ಮನವರನ್ನ ಪ್ರೀತಿಸಿ, ಕ್ಷಣದಲ್ಲೂ ನೀವು ಅಮ್ಮನವರನ್ನ ನೆನೆಸ್ಕೋತಾ ಇರಿ. ಅಮ್ಮನವರು ಖಂಡಿತವಾಗಿಯೂ ನಿಮಗೆ ಅನುಗ್ರಹಿಸ್ತಾರೆ. ಅಮ್ಮನವರ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ಕಷ್ಟಗಳನ್ನು ಸ್ವಲ್ಪ ದೂರ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬೇಕು, ಅಮ್ಮನವ್ರನ್ನ ಅನುಗ್ರಹಿಸಬೇಕು. ಅಮ್ಮನವರು ನಮಗೆ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಯೂರಬೇಕು, ನಮ್ಮ ಕಷ್ಟಗಳನ್ನು ದೂರ ಮಾಡಬೇಕು ಅಂದರೆ ಸ್ನೇಹಿತರೆ, ಈ ದಿನ ಅರಿಶಿಣದ ನೀರಿನ ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಒಂದು ಗಾಜಿನ ಒಂದು ಲೋಟವನ್ನು ತೆಗೆದುಕೊಳ್ಳಿ. ಗಾಜು ಅನ್ನೋದು ರಾಹುಕಾರಕ. ಗಾಜಿನ ಲೋಟದಿಂದ ಮಾಡುವಂಥ ಪರಿಹಾರಗಳು ಅದ್ಭುತವಾಗಿ ನಮಗೆ ಫಲಿತಾಂಶವನ್ನು ಕೊಡುತ್ತೆ. ಗಾಜು ಮ್ಯಾಗ್ನೆಟ್ಗಿಂತ ಹೆಚ್ಚಾಗಿ ಕೆಟ್ಟ ಶಕ್ತಿಗಳನ್ನು ಸೆಳೆದುಕೊಳ್ಳುವಂತಹ ಒಂದು ತಾಕತ್ತಿದೆ, ಅಂದರೆ ಅಷ್ಟೊಂದು ಒಂದು ಶಕ್ತಿ ಇದೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ, ಅದಕ್ಕೆ ನೀರನ್ನು ಹಾಕಿ. ಒಂದು ಲೋಟ ಪೂರ್ತಿ ಭರ್ತಿ ಹಾಕಬೇಡಿ, ಸ್ವಲ್ಪ ಕಡಿಮೆ ಹಾಕಿ. ಯಾಕಂದರೆ ಈ ನೀರಿನ ಪರಿಹಾರ ಮಾಡ್ಕೊಂಡ್ಮೇಲೆ ಅದು ತೊಗೊಂಡೋಗ್ಬೇಕಾದ್ರೆ ಚೆಲ್ಲೋ ರೀತಿ ಇರಬಾರ್ದು. ಹಾಗಾಗಿ ಸ್ವಲ್ಪ ಕಡಿಮೆ ನೀರನ್ನೇ ನೀವು ಹಾಕಿ, ಅನಂತರವಾಗಿ ಅದಕ್ಕೆ ಒಂದು ಸ್ಪೂನಷ್ಟು ನೀವು ಅರಿಶಿಣವನ್ನು ಹಾಕಿ. ಅರಿಶಿಣವನ್ನು ಹಾಕಿ ಆ ಒಂದು ನೀರನ್ನು ಎಡಗೈಯಲ್ಲಿ ಇಟ್ಕೊಳ್ಳಿ. ಒಂದು 4ರಿಂದ 5 ಬಿಲ್ಲೆಯಷ್ಟು ಕರ್ಪೂರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ಕರ್ಪೂರವನ್ನು ತೆಗೆದುಕೊಂಡು ಈ ಒಂದು ಕರ್ಪೂರವನ್ನು ನಿಮ್ಮ ಒಂದು ಸುತ್ತ ಸುತ್ತಕೊಳ್ಳಿ. ನಿಮ್ಮ ಒಂದು ಸುತ್ತ ದೃಷ್ಟಿಯನ್ನು ತೆಗೆದುಕೊಳ್ಳಿ. ನಿಮಗೆ ಒಂದು ನೀವು ಆ ಕರ್ಪೂರವನ್ನು ಹಿಡಿದಂಥ ಸಂದರ್ಭದಲ್ಲಿ ನೀವು ಹೇಳ್ಕೊಳ್ಬೇಕು, ಇಂತಿಂಥ ಕಷ್ಟಗಳಿದೆ, ಈ ಕಷ್ಟಗಳು ನನಗೆ ನಿವಾರಣೆ ಆಗಬೇಕು, ಇವ್ಯಾವುದು ಕೂಡ ನಮಗೆ ಕಷ್ಟಗಳು ಬಾಧೆಗಳು ಇರಬಾರ್ದು, ನನ್ನ ಕುಟುಂಬ ಸೌಖ್ಯವಾಗಿರಬೇಕು, ಕುಟುಂಬದಲ್ಲಿ ಅದೃಷ್ಟ ಒಲಿದು ಬರಬೇಕು, ಅಮ್ಮನವರ ಅನುಗ್ರಹ ನಮ್ಮ ಕುಟುಂಬದ ಮೇಲೆ ಸದಾಕಾಲ ಸ್ಥಿರ ಕಾಲ ಇರಬೇಕು ಅಂತ ನೀವು ಬೇಡ್ಕೊಳ್ಬೇಕು. ನಿಮ್ಮ ಸಂಕಲ್ಪಗಳನ್ನು, ನಿಮಗೆ ಯಾವ ಕಾರ್ಯ ಆಗಬೇಕು, ಮಕ್ಕಳ ವಿದ್ಯಾಭ್ಯಾಸ ಸಂಬಂಧಿತವಾಗಿರ್ಬೋದು, ಮಕ್ಕಳಿಗೆ ಸೀಟ್ಗಳು ಸಿಗೋ ಸಂಬಂಧಿತವಾಗಿರ್ಬೋದು, ವೃತ್ತಿ ಜೀವನದಲ್ಲಿ ಏನಾದರೂ ನಿಮಗೆ ಅಡುಕು ತೊಡಕುಗಳಿದ್ರೆ ಮಾಡ್ಕೊಳ್ಬಹುದು, ಪ್ರಮೋಷನ್ಗಾಗಿ ಮಾಡ್ಕೊಳ್ಬಹುದು, ಇಲ್ಲ ಯಾವುದಾದ್ರೂ ಒಂದು ವ್ಯವಹಾರದಲ್ಲಿ ಕುಂಠಿತ ಆಗ್ತಾ ಇದ್ರೆ ಅಥವಾ ಆಸ್ತಿ ಪಾಸ್ತಿ ವಿವಾದ ಯಾವುದೇ ಇರ್ಬೋದು ಸ್ನೇಹಿತರೆ, ಆ ಒಂದು ವಿವಾದಗಳನ್ನು ನೀವು ಏನಿರುತ್ತೆ ಅದನ್ನೆಲ್ಲ ಕೂಡ ನೀವು ಸಂಕಲ್ಪ ಪ್ರಕಾರವಾಗಿ ನೀವು ಹೇಳಿಕೊಂಡು ಆ ಒಂದು ಕರ್ಪೂರವನ್ನು ಅರಿಶಿಣದ ನೀರಿನಲ್ಲಿ ಹಾಕಬೇಕಾಗತ್ತೆ. ಈ ಅರಿಶಿಣದ ನೀರಿನಲ್ಲಿ ಹಾಕಿದ ನಂತರ ನಿಮ್ಮ ಪೂಜಾ ಮಂದಿರದ ಯಾವುದೋ ಒಂದು ಮೂಲೆ, ಒಟ್ಟಾರೆ ಪೂಜಾ ಮಂದಿರದ ಪ್ರಾಂಗಣ ಏನಿರುತ್ತೆ ಪ್ರಾಂಗಣ, ಅದರಲ್ಲಿ ಒಂದು ನೀವು ಯಾವುದೋ ಒಂದು ಕಡೆ ಈ ಒಂದು ಅರಿಶಿಣದ ನೀರು ಮತ್ತು ಕರ್ಪೂರದ ನೀರನ್ನು ನೀವು ಇಡಬೇಕಾಗುತ್ತೆ. ಆ ನೀರಿನಲ್ಲಿ ಕರ್ಪೂರ ಯಾವ ರೀತಿ ಕರಗುತ್ತೋ ಅದೇ ರೀತಿಯಲ್ಲಿ ನಿಮ್ಮ ಸಂಕಷ್ಟಗಳು, ಸರ್ವ ಸಂಕಷ್ಟಗಳು ಕೂಡ ನಿರ್ಮೂಲವಾಗುತ್ತೆ. ನಿಮ್ಮ ಬೇಡಿಕೆಗಳು ಈಡೇರುತ್ತೆ. ಲಕ್ಷ್ಮಿ ಅನುಗ್ರಹಿಸ್ತಾಳೆ. ನೀವು ಈ ದೇವರ ಕೋಣೆಯಲ್ಲಿ ಈ ತಂತ್ರ ಮಾಡ್ಕೊಳ್ಳೋದ್ರಿಂದ ಸಕಲ ದೇವಾನು ದೇವತೆಗಳು ನಿಮಗೆ ಆಶೀರ್ವದಿಸಿ ನಿಮ್ಮ ಕಷ್ಟಗಳನ್ನು ದೂರ ಮಾಡ್ತಾರೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಅದ್ಭುತವಾದಂಥ ಪರಿಹಾರವನ್ನು ಮಾಡ್ಕೊಳ್ಳಿ. ಅನಂತರವಾಗಿ ಮರುದಿನ ಬೆಳಗ್ಗೆ ಈ ನೀರನ್ನು ತೆಗೆದುಕೊಂಡು ಯಾರಾದರೂ ತುಳಿದಿಲ್ದಿರುವಂಥ ಜಾಗ ಇರುತ್ತೆ ನೋಡಿ, ಅಲ್ಲಿ ತೆಗೆದುಕೊಂಡು ಹೋಗಿ ಇದನ್ನ ಚೆಲ್ಲಬೇಕಾಗತ್ತೆ. ಇಷ್ಟೇ ಸರಳವಾಗಿ ಮಾಡ್ಕೊಳ್ಳಿ, ಅದೃಷ್ಟವನ್ನು ಒಲಿಸ್ಕೊಳ್ಳಿ. ಒಂದು 4 ಬಾರಿ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ.